ರಸ್ತೆ ಬದಿಯಲ್ಲಿ ತಿಂಡಿ ತಿನಿಸುಗಳನ್ನು ತಿಂದು ಸ್ವಚ್ಛತೆ ಕಾಪಾಡದೆ ತೆರಳುತ್ತಿದ್ದ ಪ್ರವಾಸಿಗರಿಗೆ ಮಡಿಕೇರಿ ನಗರಸಭೆಯ ಮಹಿಳಾ ಸದಸ್ಯರಿಬ್ಬರು ಬಿಸಿ ಮುಟ್ಟಿಸಿದ ಪ್ರಸಂಗ ಶುಕ್ರವಾರ ಮಡಿಕೇರಿಯಲ್ಲಿ ನಡೆದಿದೆ. ಹೊರಗಿನಿಂದ ಪ್ರವಾಸಿಗರನ್ನ ಕರೆತಂದಿದ್ದ ಖಾಸಗಿ ಬಸ್ಸೊಂದು ನಗರದ ಸುದರ್ಶನ ವೃತ್ತದಲ್ಲಿ ನಿಂತಿದ್ದು, ಪ್ರವಾಸಿಗರು ರಸ್ತೆಯ ಬದಿಯಲ್ಲೇ ಉಪಹಾರವನ್ನು ಸೇವಿಸಿದ್ದಾರೆ. ಬಳಿಕ ಯೂಸ್ ಅಂಡ್ ಥ್ರೋ ಪ್ಲೇಟ್ ಗ್ಲಾಸ್ಗಳನ್ನು ಪಕ್ಕದಲ್ಲಿರುವ ನೆಹರು ಉದ್ಯಾನದೊಳಗೆ ಎಸೆದಿದ್ದಾರೆ. ಇದನ್ನು ಗಮನಿಸಿದ ನಗರಸಭಾ ಸದಸ್ಯರಾದ ಸಬಿತಾ ಮತ್ತು ಶ್ವೇತಾ ಪ್ರಶಾಂತ್ ಅವರು ಪ್ರವಾಸಿಗರಿಗೆ ಸ್ವಚ್ಛತೆ ಕುರಿತಂತೆ ಬಿಸಿ ಮುಟ್ಟಿಸಿದರಲ್ಲದೆ ನಗರಸಭೆಯ ಸಿಬ್ಬಂದಿಗಳನ್ನು ಸ್ಥಳಕ್ಕೆ ಕರೆಸಿ ದಂಡ ವಸೂಲಿ ಮಾಡಿಸಿದ್ದಾರೆ.
ಮಾತಾಡ್ತಾರ ಯಾರು ಈ ತರ ಮಾತಾಡಲ್ಲ.
ನಿಶಂಗ್ ಹೇಳಿದ್ದೀನಿ ಕಳ್ಸ್ಲಿಕ್ಕೆ.
ಎತ್ತಪ್ಪ ಬೇಗನೆ ತಕಮ್ಮ.
ಮರ್ಯಾದೆ ಬೇಡವೇನ್ರಿ? ಅವ್ರು ಲೇಡೀಸ್ ಲೇಡೀಸ್ ಬಾಯಿಗೆ ಬಂದಂಗ್ ಮಾತಾಡ್ತಾರಲ್ಲ.
ಮಾತೆ ಬೆಲೆ ಕೊಡ.
ಅದ್ ಹೆಂಗ ಹೋಗ್ತೀರಾ ನಾವು ನೋಡ್ತೀವಿ.
ಸಭೆ ಸದಸ್ಯೆ ಸಬಿತಾ, ಇನ್ನೊಂದು ಸದಸ್ಯೆ ಶ್ವೇತಾ ಪ್ರಶಾಂತ್, ನಾವಿಬ್ಬರು ಈ ಕಡೆಯಿಂದ ಹೋಗ್ತಾ ಇದ್ದಾಗ ಒಂದು ಬಸ್ ನಿಂತಿತ್ತು. ನೋಡುವಾಗ ಎಲ್ಲರೂ ಗುಡ್ಡೆಮನೆ ಅಪ್ಪಯ್ಯ ಅವರ ಸ್ಟ್ಯಾಚು ಹತ್ರದ ಪಾರ್ಕ್, ನೆಹರು ಪಾರ್ಕ್ನಲ್ಲಿ ಒಂದು ಬಸ್ ನಿಂತಿತ್ತು ಸೈಡಲ್ಲಿ. ಅಲ್ಲಿ ಬ್ರೇಕ್ಫಾಸ್ಟ್ ಮಾಡೋದನ್ನ ನೋಡಿಬಿಟ್ಟು ನಾವು ನಿಲ್ಲಿಸಿ ಹೋದಾಗ ಫುಲ್ ತಿಂದು ಎಲ್ಲ ಗ್ಲಾಸ್ಗಳು ಪ್ಲೇಟ್ಗಳನ್ನೆಲ್ಲ ಬಿಸಾಡಿದ್ರು ಎಲ್ಲ ಪಾರ್ಕ್ದು ಒಳಗೆ ಸೈಡಲ್ಲೆಲ್ಲ. ಸೊ ನಾವು ಕೇಳಿ ಅದನ್ನ ಅವರ ಕೈಯಿಂದನೇ ಕ್ಲೀನ್ ಮಾಡಿಸಿದ್ವಿ. ಮತ್ತು ನಗರಸಭೆಯಿಂದ ಕರೆಸಿ ಫೈನ್ ಕೂಡ ಹಾಕಿಸಿ ಕಳಿಸಿದ್ದೀವಿ.